ಸ್ನೇಹಿತರೆ, ತಮ್ಮೆಲ್ಲರಿಗೂ ನಮಸ್ಕಾರ. ನಾನೀಗ ಪ್ರಯಾಗ್ ರಾಜ್ ಹಾಗೆಯೇ ಗಯಾ ಮತ್ತು ಬೋಧಗಯ ಈ ಮೂರು ಸ್ಥಳಗಳ ಬಗ್ಗೆ ಮಾಹಿತಿಯನ್ನ ಮತ್ತು ಆ ಸ್ಥಳಗಳ ವೈಶಿಷ್ಟ್ಯತೆಯನ್ನ ತಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಪ್ರಯಾಗ್ ರಾಜ್ ಉತ್ತರ ಪ್ರದೇಶದಲ್ಲಿರುವ ಒಂದು ಪ್ರಮುಖ ಪಟ್ಟಣ, ಹಿಂದೂಗಳಿಗೆ ಪವಿತ್ರ ಯಾತ್ರಾ ಸ್ಥಳ. ಅಕ್ಟೋಬರ್ 16, 2018ರಂದು ರಾಜ್ಯ ಸರ್ಕಾರವು, ಅಂದರೆ ಉತ್ತರ ಪ್ರದೇಶದ ರಾಜ್ಯ ಸರ್ಕಾರ, ನಗರದ ಹೆಸರನ್ನ ಅಲಹಾಬಾದ್ನಿಂದ ಪ್ರಯಾಗ್ರಾಜಕ್ಕೆ ಬದಲಾಯಿಸಿತು. ಇದರ ಮೂಲ ಹೆಸರು ಪ್ರಯಾಗ. ಮೊಘಲ್ ದೊರೆ ಅಕ್ಬರ್ನು ಈ ನಗರಕ್ಕೆ ಅಲಹಾಬಾದ್ ಎಂಬ ಹೆಸರಿಟ್ಟಿದ್ದ. ಇದು ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋಗೆ ಸುಮಾರು 205 ಕಿಲೋಮೀಟರ್ ದೂರದಲ್ಲಿದೆ. ಅಲಹಾಬಾದ್ ಜಿಲ್ಲೆಯ ಆಡಳಿತ ಕೇಂದ್ರ. ಇಲ್ಲಿ ಗಂಗಾ, ಯಮುನಾ ಮತ್ತು ಪುರಾತನ ಸರಸ್ವತಿ ನದಿಗಳ ಸಂಗಮ ಸ್ಥಳವಾದುದರಿಂದ ಹಿಂದೂಗಳಿಗೆ ಇದು ಪ್ರಮುಖ ತೀರ್ಥಸ್ಥಳವಾಗಿದೆ. ಅಲ್ಲದೆ ಇಲ್ಲಿ ಕುಂಭಮೇಳ ನಡೆಯುವ ಅತ್ಯಂತ ಪ್ರಮುಖ ಸ್ಥಳ ಇದು. ಕುಂಭಮೇಳ ನಡೆಯುವ 4 ಸ್ಥಳಗಳಲ್ಲಿ ಇದು ಒಂದಾಗಿದೆ. ಇತರ 3 ಸ್ಥಳಗಳು ಅಂದರೆ ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್. ಇಲ್ಲಿ ಅನೇಕ ರಾಜ್ಯ ಸರ್ಕಾರಿ ಮತ್ತು ಕೇಂದ್ರ ಸರ್ಕಾರಿ ಕಚೇರಿಗಳಿವೆ. ಪ್ರಯಾಗರಾಜ್ ನಗರವು ದೇಶದ 4ನೇ ಹಳೆಯ ವಿಶ್ವವಿದ್ಯಾಲಯವನ್ನ ಹಾಗೂ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯನ್ನು ಕೂಡ ಹೊಂದಿದೆ. ದೇಶದ 14 ಪ್ರಧಾನಮಂತ್ರಿಗಳಲ್ಲಿ 7 ಮಂದಿಗೆ ಪ್ರಯಾಗರಾಜ್ ಸ್ವಂತ ನೆಲೆಯಾಗಿದೆ. ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಹಾಗೆಯೇ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಗುಲ್ಜಾರಿ ಲಾಲ್ ನಂದಾ, VP Singh ಹಾಗೂ ಚಂದ್ರಶೇಖರ್ ಇವರು ಪ್ರಯಾಗ್ರಾಜ್ನಲ್ಲೇ ಹುಟ್ಟಿದವರು ಅಥವಾ ಪ್ರಯಾಗ್ರಾಜ್ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಅಥವಾ ಪ್ರಯಾಗ್ರಾಜ್ ಕ್ಷೇತ್ರದಿಂದ ಆಯ್ಕೆಯಾದವರು. ಹಾಗೆಯೇ HN Bahuguna, Amitabh Bachchan, Murali Manohar Joshi ಇವರೆಲ್ಲರೂ ಕೂಡ ಇಲ್ಲಿಂದಲೇ ಪ್ರಬುದ್ಧಮಾನಕ್ಕೆ ಬಂದವರು. ಇತರ ಪ್ರಮುಖ ನಗರಗಳಾದಂತಹ ಕಾನ್ಪುರ್, ಲಕ್ನೋ, ವಾರಣಾಸಿ ಇವೆಲ್ಲವೂ ಕೂಡ ಪ್ರಯಾಗ್ರಾಜಕ್ಕೆ ಹತ್ತಿರದಲ್ಲಿದೆ. ಈ ಪ್ರದೇಶವು ಮೊದಲು ಮೌರ್ಯರ, ಗುಪ್ತರ ಹಾಗೂ ಕುಶಾನರ ಆಳ್ವಿಕೆಯಲ್ಲಿತ್ತು. 1526ರ ಮೊಘಲ್ ದಾಳಿಯ ನಂತರ ಪ್ರಯಾಗ್ರಾಜ್ ಮೊಘಲ್ ಸಾಮ್ರಾಜ್ಯಕ್ಕೆ ಸೇರಿತು. ಮೊಘಲ್ ದೊರೆ ಅಕ್ಬರ್ನು ಅಲಹಾಬಾದ್ ಕೋಟೆಯನ್ನು ಕಟ್ಟಿಸುತ್ತಾನೆ. ವಸಾಹತು ಆಡಳಿತಕ್ಕೆ ಮುನ್ನ ಪ್ರಯಾಗ್ರಾಜ್ ಮರಾಠ ಆಳ್ವಿಕೆಗೆ ಒಳಪಟ್ಟಿತ್ತು. ಕ್ರಿಸ್ತಶಕ 1765ರಲ್ಲಿ ಬ್ರಿಟಿಷರು ಅಲಹಾಬಾದ್ ಕೋಟೆಯಲ್ಲಿ ಸೇನೆಯನ್ನಿರಿಸಿರುತ್ತಾರೆ. 1857ರ ಸಿಪಾಯಿ ದಂಗೆಯಲ್ಲಿ ಪ್ರಯಾಗ್ರಾಜ್ ಕ್ರಿಯಾಶೀಲವಾಗಿತ್ತು. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿನ ವಾರ್ಷಿಕ ಅಧಿವೇಶನವು 1888 ಮತ್ತು 92ರಲ್ಲಿ ಪ್ರಯಾಗ್ರಾಜ್ನ ದರ್ಭಾಂಗ ಅರಮನೆಯಲ್ಲೇ ನಡೆಯಿತು.
1931ರಲ್ಲಿ ಬ್ರಿಟಿಷ್ ಪಡೆಗಳು ಪ್ರಯಾಗ್ರಾಜಲ್ಲಿ ಕ್ರಾಂತಿಕಾರಿ ಚಂದ್ರಶೇಖರ್ ಆಜಾದ್ರನ್ನು ಸುತ್ತುವರೆದಾಗ ಅವರು ಬ್ರಿಟಿಷ್ ಸೇನೆಗೆ ಸಿಕ್ಕಬಾರದು ಅನ್ನುವ ಉದ್ದೇಶದಿಂದ ಸ್ವಯಂ ಗುಂಡು ಹಾರಿಸಿಕೊಂಡು ಸತ್ತರೆಂದು ಕೂಡ ಹೇಳಲಾಗುತ್ತೆ. ಪ್ರಯಾಗ್ರಾಜಲ್ಲಿರುವ ಆನಂದ ಭವನ ಮತ್ತು ಸ್ವರಾಜ್ ಭವನಗಳು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿನ ರಾಜಕೀಯ ಚಟುವಟಿಕೆಗಳ ತಾಣಗಳಾಗಿದ್ದವು. 2011ರ ಜನಗಣತಿಯ ಪ್ರಕಾರ ಇಲ್ಲಿ ಸುಮಾರು 13 ಲಕ್ಷ ಜನಸಂಖ್ಯೆ ಇತ್ತು. ಎಲ್ಲ ಪ್ರಮುಖ ಧರ್ಮಗಳು ಕೂಡ ಇಲ್ಲಿವೆ. ಹಿಂದೂಗಳು ಪ್ರಮುಖವಾಗಿ 77% ಇಲ್ಲಿದ್ದಾರೆ. ಪ್ರತಿ 12 ವರ್ಷಗಳಿಗೊಮ್ಮೆ ಮಹಾಕುಂಭಮೇಳ ಜರುಗುತ್ತೆ. 2001ನೇ ಸಾಲಿನಲ್ಲಿ ಈ ಮೇಳ ನಡೆದಾಗ ಸುಮಾರು 4 ಕೋಟಿಗೂ ಹೆಚ್ಚು ಜನ ವಿಶ್ವಾದ್ಯಂತ ಆಗಮಿಸಿದ್ದರು. ಇದೊಂದು ದಾಖಲೆಯಾಗಿತ್ತು. ಇದರ ಹೊರತಾಗಿ ಪ್ರತಿ 6 ವರ್ಷಗಳಿಗೊಮ್ಮೆ ಅರ್ಧ ಕುಂಭಮೇಳ ನಡೆಯುತ್ತೆ. ವರ್ಷಕ್ಕೊಮ್ಮೆ ಪ್ರತಿ ಜನವರಿ ತಿಂಗಳಲ್ಲಿ ಮಾಘಮೇಳವು ಸಂಗಮದ ಪ್ರದೇಶದಲ್ಲಿ ಜರುಗುತ್ತೆ. ಮೈ ಕೊರೆಯುವ ಚಳಿಯಲ್ಲಿ ಪವಿತ್ರ ನದಿಗಳ ಸಂಗಮದಲ್ಲಿ ಮುಳುಗೆದ್ದು ತಮ್ಮ ಪಾಪಗಳನ್ನು ಭಕ್ತಾದಿಗಳು ತೊಳೆದುಕೊಳ್ಳುತ್ತಾರೆ. ಇದರಿಂದ ಪ್ರಯಾಗ್ರಾಜ್ ಪ್ರವಾಸೋದ್ಯಮ ಇಲಾಖೆ ಉತ್ತುಂಗಕ್ಕೆ ಏರಿದೆ. ಸುಮಾರು ಕಾಲದಿಂದಲೂ ಕೂಡ ಪ್ರಯಾಗ್ರಾಜ್ ಭಾರತದ ಸಾಂಸ್ಕೃತಿಕ, ಧಾರ್ಮಿಕ, ಐತಿಹಾಸಿಕ ವಿಷಯಗಳಲ್ಲಿ ಮುಖ್ಯ ಪಾತ್ರವನ್ನ ವಹಿಸಿದೆ. ಅನೇಕ ಸುಪ್ರಸಿದ್ಧ ಜನರು, ವಿದ್ವಾಂಸರು ಈ ಭೂಮಿಯಲ್ಲಿ ಜನ್ಮ ತಾಳಿದ್ದಾರೆ. ಅವುಗಳ ಪೈಕಿ ಮಹಾದೇವಿ ವರ್ಮಾ, ಹರಿವಂಶರಾಯ್ ಬಚ್ಚನ್ ಮೊದಲಾದವರು ಪ್ರಮುಖರು. ಇದು ಒಂದು ದೊಡ್ಡ ತೀರ್ಥಯಾತ್ರಾ ಸ್ಥಳವಾಗಿರುವುದರಿಂದ ಇಲ್ಲಿ ಅನೇಕ ಮಂದಿರಗಳನ್ನು ಕೂಡ ಕಾಣುತ್ತೇವೆ. ಅವುಗಳಲ್ಲಿ ಪಾತಾಲ್ಪುರಿ ಮಂದಿರ, ಹನುಮಾನ್ ಮಂದಿರ, ಬಡೆ ಹನುಮಾನ್ಜಿ ಮಂದಿರ, ಶಿವಕೋಟಿ ಮಹಾದೇವ ಮಂದಿರ, ಆಲೋಪಿ ದೇವಿ ಮಂದಿರ, ಕಲ್ಯಾಣಿ ದೇವಿ ಮಂದಿರ, ಮಂಕಮೇಶ್ವರ ಮಂದಿರ, ನಾಗವಾಸುಕಿ ಮಂದಿರ ಮತ್ತು ಬೇಣಿ ಮಾಧವ ಮಂದಿರ ಮುಖ್ಯವಾದವುಗಳು. ಇವುಗಳಲ್ಲಿ ಮೊಘಲ್ ಹಾಗೂ ಬ್ರಿಟಿಷರ ಕಾಲದ ಅನೇಕ ಅವಶೇಷಗಳು ಈ ಪಟ್ಟಣದಲ್ಲಿದೆ. ಅವುಗಳಲ್ಲಿ ಪ್ರಯಾಗ್ರಾಜ್ ಕೋಟೆ, ಮಿಂಟೋ ಪಾರ್ಕ್, ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂತಹ Alfred Park, Thornhill Main Memorial ಮತ್ತು ಮೊಘಲ್ ಉದ್ಯಾನವನ ಬಹುಮುಖ್ಯ. ಪುರಾತನ ಆಂಗ್ಲ ಭಾಷಾ ವಿಶ್ವವಿದ್ಯಾಲಯಗಳಲ್ಲಿ ಪ್ರಯಾಗ್ರಾಜ್ ವಿಶ್ವವಿದ್ಯಾಲಯವು ಕೂಡ ಒಂದು. ಪ್ರಯಾಗ್ರಾಜ್ನಲ್ಲಿರುವ ಜವಾಹರ್ ಪ್ಲಾನೆಟೋರಿಯಂನಲ್ಲಿ ಸೋಲಾರ್ ಸಿಸ್ಟಮ್ ಹಾಗೂ ಬಾಹ್ಯಾಕಾಶದ ನಕ್ಷತ್ರಗಳ ವೀಕ್ಷಣೆಯನ್ನ ಮಾಡಬಹುದು. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸ್ಥಾಪಿತಗೊಂಡ ಅಲಹಾಬಾದ್ ಹೈಕೋರ್ಟ್ ಕೂಡ ಭೇಟಿ ನೀಡತಕ್ಕಂತಹ ಸ್ಥಳ.
ಪ್ರಯಾಗ್ರಾಜ್ ಗಂಗೆ ಯಮುನೆಯರು ಕೂಡುವ ಮುನ್ನ ವಿಶಾಲವಾದಂತಹ ಭೂ ಪ್ರದೇಶವನ್ನು ತನ್ನಾಗಿಸಿಕೊಂಡಿದೆ. ವಾಸ್ತವವಾಗಿ ಅದು ಮೂರು ಕಡೆ ನೀರು ಹಾಗೂ ಒಂದು ಕಡೆ ನೆಲ ಸಂಪರ್ಕವನ್ನು ಹೊಂದಿದ್ದು ಒಂದು ರೀತಿಯಲ್ಲಿ ಒಳನಾಡಿನ ಪ್ರತಿದ್ವೀಪವಾಗಿದೆ. ನಗರ ಬೆಳೆದಂತೆ ಸಂಪರ್ಕಕ್ಕಾಗಿ ಗಂಗಾ ನದಿ ಮತ್ತು ಯಮುನಾ ನದಿಗಳ ಮೇಲೆ ಹಲವಾರು ಸೇತುವೆಗಳನ್ನು ಕೂಡ ಕಟ್ಟಲಾಗಿದೆ. ಪ್ರಯಾಗ್ರಾಜ್ ಹಳೆಯ ನಗರ ವಾಣಿಜ್ಯ ಕೇಂದ್ರವಾಗಿದ್ದು ಹೆಚ್ಚು ಜನಸಾಂದ್ರತೆಯಿಂದಿದೆ. ಹೊಸ ನಗರವು ಜನವಸತಿ ಪ್ರದೇಶದ ಸುತ್ತ ನಿರ್ಮಾಣವಾಗಿದೆ. ಇದು ಯೋಜಿತವಾದಂತಹ ಪ್ರದೇಶ. ಈ ಪ್ರದೇಶದಲ್ಲಿ ದೊಡ್ಡ ಶಿಕ್ಷಣ ಸಂಸ್ಥೆಗಳು, ಹೈಕೋರ್ಟ್, ಉತ್ತರ ಪ್ರದೇಶ ಜನಸೇವಾ ಆಯೋಗ ಕಚೇರಿಗಳು, ಉದ್ಯಾನಗಳು, ಸೇನಾ ನೆಲೆ, ಶಾಪಿಂಗ್ ಮಾಲ್, ಮಲ್ಟಿಪ್ಲೆಕ್ಸ್ ಇವೆಲ್ಲವೂ ಕೂಡ ಕಾಣಬಹುದು. ಮತ್ತೆ ಹೊರವಲಯದಲ್ಲಿ ಹೆದ್ದಾರಿಗಳು, ಕೆಲವು ಉಪನಗರಗಳು ಕೂಡ ತಲೆ ಎತ್ತಿವೆ. ಹಲವಾರು ಕಟ್ಟಡ ಯೋಜಕರು ಅಂದರೆ ಬಿಲ್ಡರ್ಸ್ ಪ್ರಯಾಗ್ರಾಜಲ್ಲಿ ಬಂಡವಾಳ ತೊಡಗಿಸುತ್ತಿದ್ದಾರೆ. ಒಮ್ಯಾಕ್ಸ್ ಗುಂಪಿನವರು ನೈನಿ ಉಪನಗರದಲ್ಲಿ 1535 ಎಕರೆಗಳಲ್ಲಿ ಅಷ್ಟು ವ್ಯಾಪ್ತಿಯಲ್ಲಿ ಒಮ್ಯಾಕ್ಸ್ ವಾಟರ್ ಫ್ರಂಟ್ ಎಂಬ ಹೈಟೆಕ್ ನಗರವನ್ನು ನಿರ್ಮಿಸುತ್ತಿದ್ದಾರೆ. ಪ್ರಯಾಗ್ರಾಜಿನ ಒಳ್ಳೆಯ ವೈದ್ಯಕೀಯ ಕಾಲೇಜುಗಳಿಲ್ಲಿದೆ, ಆಸ್ಪತ್ರೆಗಳು, ಸಮಕಾಲೀನ ವೈದ್ಯ ಸೌಲಭ್ಯಗಳು ಕೂಡ ಇಲ್ಲಿ ಲಭ್ಯ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸ್ವರೂಪ ರಾಣಿ ಆಸ್ಪತ್ರೆ, ಕಮಲಾ ನೆಹರು ಆಸ್ಪತ್ರೆ, ಮಧ್ಯೋತ್ತರ ರೈಲ್ವೆ ಆಸ್ಪತ್ರೆ, ತೇಜ್ ಬಹದ್ದೂರ್ ಆಸ್ಪತ್ರೆ, ರಾಜ್ಯದ ಕ್ಯಾನ್ಸರ್ ಚಿಕಿತ್ಸಾ ಆಸ್ಪತ್ರೆ ಹಾಗೂ ಮೋತಿಲಾಲ್ ನೆಹರು ಆಸ್ಪತ್ರೆಗಳಿವೆ. ಅಲ್ಲದೆ ಅಲೋಪತಿಕ್, ಹೋಮಿಯೋಪತಿಕ್, ಯುನಾನಿ ಮತ್ತು ಆಯುರ್ವೇದಿಕ್ ಆಸ್ಪತ್ರೆಗಳು ಕೂಡ ಇವೆ. ಪ್ರಯಾಗ್ರಾಜ್ ಪ್ರವಾಸ ಕೈಗೊಳ್ಳಲು ಸೂಕ್ತ ಸಮಯ ನವೆಂಬರ್ನಿಂದ ಮಾರ್ಚ್. ಇದು ಒಂದು ಮುಖ್ಯವಾದಂತಹ ತೀರ್ಥಯಾತ್ರೆ ಸ್ಥಳ. ಅನೇಕ ಪ್ರವಾಸಿಗರನ್ನ ಹಬ್ಬಗಳಲ್ಲಿ, ಧಾರ್ಮಿಕ ಆಚರಣೆಗಳಲ್ಲಿ ತನ್ನತ್ತ ಸೆಳೆಯುತ್ತದೆ. ಪ್ರಯಾಗ್ರಾಜ್ ತಲುಪುವ ಬಗೆ ಯಾತ್ರಾರ್ಥಿಗಳು ಪ್ರಯಾಗ್ರಾಜ್ ಪಟ್ಟಣ ತಲುಪಲು ಯಾವುದೇ ವಾಯುಮಾನ, ರೈಲು ಯಾನ ಅಥವಾ ಬಸ್ ಪ್ರಯಾಣವನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಸ್ನೇಹಿತರೆ, ಇನ್ನ ಗಯಾ ಕ್ಷೇತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಪಾಟ್ನಾಯಿಂದ ಗಯಾ 102 ಕಿಲೋಮೀಟರ್ ಇದೆ. ವಾರಣಾಸಿಯಿಂದ ಗಯಾ 250 ಕಿಲೋಮೀಟರ್ ಮತ್ತು ಗಯಾ ಇಂದ ಬೋಧ್ ಗಯಾ 15 ಕಿಲೋಮೀಟರ್. ಬಿಹಾರದ ಗಯಾ ಕ್ಷೇತ್ರ ಹಿಂದೂಗಳ ಪವಿತ್ರ ಕ್ಷೇತ್ರ. ಇಲ್ಲಿ ತೀರ್ಥಸ್ನಾನ ಮಾಡಿದರೆ ಪಾಪ ಪರಿಹಾರವಾಗುತ್ತದೆ ಎಂಬ ನಂಬಿಕೆ ಇದೆ. ನಗರದಿಂದ ಸುಮಾರು 8 ಕಿಲೋಮೀಟರ್ ದೂರದಲ್ಲಿ ಪ್ರೇತಶಿಲಾ ಎಂಬ ಬೆಟ್ಟವಿದೆ. ಇಲ್ಲಿ ಮೋಕ್ಷಕ್ಕೆ ಕಾರಣನಾದಂತಹ ಯಮನ ದೇವಾಲಯವಿದೆ. ಇಲ್ಲಿ ಪ್ರೇತಾತ್ಮಗಳು ಸಂಚರಿಸುತ್ತವೆ ಎಂಬುದು ನಂಬಿಕೆ. ಇದು ಹಿಂದೂಗಳಿಗೆ ಪ್ರಮುಖ ಪೂಜ್ಯ ಸ್ಥಳವಾಗಿದ್ದು ಇಲ್ಲಿ ಬಹುತೇಕ ಎಲ್ಲ ಜಾತಿಯವರು ಕೂಡ ಪಿಂಡ ಪ್ರದಾನವನ್ನು ಮಾಡುತ್ತಾರೆ. ಇದರಿಂದ ಅಗಲಿದ ಆತ್ಮಗಳಿಗೆ ಶಾಂತಿ ಲಭಿಸುತ್ತದೆ ಎಂಬುದು ನಂಬಿಕೆ.
ಈ ಸ್ಥಳದಲ್ಲಿ ಪೂಜೆ ಸಲ್ಲಿಸಿದ ಅನಂತರ ಆತ್ಮವು ಮೋಕ್ಷವನ್ನು ಪಡೆಯುತ್ತದೆ ಎಂದು ಎಲ್ಲರ ನಂಬಿಕೆ. ಇಲ್ಲಿ ಶ್ರೀರಾಮ ಮತ್ತು ಲಕ್ಷ್ಮಣ ಕೂಡ ತಮ್ಮ ತಂದೆಯಾದಂತಹ ದಶರಥನಿಗೆ ಪಿಂಡ ಪ್ರದಾನವನ್ನ ಮಾಡಿದರು ಎನ್ನುವ ನಂಬಿಕೆ. ದೇವಾಲಯದ ಬಳಿ ಇರುವ ರಾಮಕುಂಡ ಎಂಬ ಕೊಳದಲ್ಲಿ ಶ್ರೀರಾಮಚಂದ್ರನು ಸ್ನಾನ ಮಾಡಿದ್ದನೆಂದು ಧರ್ಮ ಗ್ರಂಥಗಳಲ್ಲಿ ತಿಳಿದು ಬಂದಿದೆ. ಈ ದೇವಾಲಯವನ್ನ ಆರಂಭದಲ್ಲಿ ಇಂಡೋರ್ನ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ನಿರ್ಮಿಸುತ್ತಾರೆ. ಅನಂತರ ಇತ್ತೀಚಿನ ದಿನಗಳಲ್ಲಿ ಇದರ ನವೀಕರಣ ಮಾಡಲಾಗಿದೆ. ಹಾಗೆಯೇ ವಿಷ್ಣುಪಾದ ದೇವಾಲಯವೂ ಕೂಡ ಗಯಾದಲ್ಲಿನ ಅತ್ಯಂತ ಮಹತ್ವದ ಪವಿತ್ರ ದೇವಾಲಯಗಳಲ್ಲಿ ಒಂದು. ಇದು ವಿಷ್ಣುವಿನ ಆರಾಧನೆಗೆ ಸಮರ್ಪಿತವಾಗಿದೆ. 1787ರಲ್ಲಿ ರಾಣಿ ಅಹಲ್ಯಾಬಾಯಿಯಿಂದ ಪುನರ್ ನಿರ್ಮಾಣ ಮತ್ತು ನವೀಕರಣವಾಗುತ್ತೆ. ಈ ದೇವಾಲಯದ ಒಳಗೆ ಇರುವ ಹೆಜ್ಜೆ ಗುರುತುಗಳನ್ನು ನಾವು ಕಾಣಬಹುದು. ಈ ಹೆಜ್ಜೆ ಗುರುತುಗಳನ್ನು ಪೂಜಿಸಲು ದೇವಾಲಯಕ್ಕೆ ಭಕ್ತರು ಬಂದು ಸೇರುತ್ತಾರೆ. ಭಗವಾನ್ ವಿಷ್ಣುವಿನ ಪಾದದ ಗುರುತು ಸುಮಾರು 40 ಸೆಂಟಿಮೀಟರ್ಗಳಷ್ಟು ಉದ್ದವಾಗಿದೆ. ಈ ದೇವಾಲಯವು ಫಲ್ಗು ನದಿಯ ತೀರದಲ್ಲಿದೆ. ಫಲ್ಗು ನದಿ ಅಂದರೆ ಗಂಗಾ ನದಿಯ ಉಪನದಿ. ಇದು ಹಲವಾರು ದೇವರು ಮತ್ತು ದೇವತೆಗಳಿಂದ ಕೂಡಿದ ದೇವಾಲಯಗಳು ಕೂಡ ಇಲ್ಲಿದೆ. ವಿಷ್ಣುಪಾದ ದೇವಾಲಯದ ಬಳಿ ಇಲ್ಲಿ ನರಸಿಂಹ, ಶಿವ, ಇತರ ದೇವತೆಗಳ ವಿಶೇಷವಾದ ದೇವಾಲಯಗಳನ್ನು ಕೂಡ ನಾವಿಲ್ಲಿ ಕಾಣಬಹುದು. ಈಗ ಬೋಧಗಯ ಬಗ್ಗೆ ತಿಳಿದುಕೊಳ್ಳೋಣ. ಬೋಧಗಯ ಮತ್ತು ಗಯ ಇವೆರಡೂ ಕೂಡ ಬಿಹಾರ ರಾಜ್ಯದಲ್ಲಿದೆ. ಬೋಧಗಯ ಗಂಗಾ ನದಿಯ ಉಪನದಿಯಾದಂತಹ ಫಲ್ಗು ನದಿಯ ಪಶ್ಚಿಮದಲ್ಲಿದೆ. ಬೋಧಗಯ ಅತ್ಯಂತ ಪವಿತ್ರವಾದಂತಹ ಬೌದ್ಧ ಸ್ಥಳಗಳಲ್ಲಿ ಒಂದು. ಇಲ್ಲಿ ಪವಿತ್ರವಾದಂತಹ ಪಿಪಲ್ ಅಥವಾ ಬೋ ಮರದ ಕೆಳಗೆ, ಅಂಜೂರ ಮರದ ಕೆಳಗೆ ಗೌತಮ ಬುದ್ಧ, ನೇಪಾಳದ ಕಪಿಲ ರಾಜ್ಯದ ರಾಜಕುಮಾರ ಸಿದ್ಧಾರ್ಥ ಜ್ಞಾನೋದಯವನ್ನ ಪಡೆದು ಬುದ್ಧನಾದನು. ಈ ಸ್ಥಳವನ್ನು ಗುರುತಿಸಲು ಚಕ್ರವರ್ತಿ ಅಶೋಕನು 3ನೇ ಶತಮಾನ BC ಸರಳವಾದಂತಹ ಬೌದ್ಧ ದೇವಾಲಯವನ್ನ ನಿರ್ಮಿಸುತ್ತಾನೆ ಮತ್ತು ಈ ಬೌದ್ಧ ದೇವಾಲಯವನ್ನ ಕುಶಾನ ಅವಧಿಯಲ್ಲಿ ಅಂದರೆ 2ನೇ ಶತಮಾನ CE ಪ್ರಸ್ತುತದಿಂದ ಬದಲಾಯಿಸಲಾಯಿತು. 19ನೇ ಶತಮಾನದ ದ್ವಿತೀಯಾರ್ಧದಲ್ಲಿ ಮತ್ತು ಅಂತಿಮವಾಗಿ 1882ರಲ್ಲಿ ಬರ್ಮೀಸ್ ಬೌದ್ಧರಿಂದ ಅಂದರೆ ಮ್ಯಾನ್ಮಾರ್ ಅಥವಾ ಬರ್ಮೀಸ್ ಬೌದ್ಧರಿಂದ ಪುನಃಸ್ಥಾಪಿಸಲಾಯಿತು. ದೇವಾಲಯದ ಕೇಂದ್ರ ಗೋಪುರವು ಈ ಬೌದ್ಧ ದೇವಾಲಯದ ಗೋಪುರವು ನೆಲದಿಂದ ಸುಮಾರು 180 ಅಡಿ ಎತ್ತರದಲ್ಲಿದೆ. ಇಲ್ಲಿಯ ಪಕ್ಕದಲ್ಲಿ ವಸ್ತು ಸಂಗ್ರಹಾಲಯವೂ ಕೂಡ ಇದೆ. ವಿವಿಧ ಬೌದ್ಧ ಅವಶೇಷಗಳನ್ನು ನಾವಿಲ್ಲಿ ಕಾಣಬಹುದು. ಬೋಧಗಯ ಮಗಧ್ ವಿಶ್ವವಿದ್ಯಾಲಯದ ಸ್ಥಳವಾಗಿದೆ. 1962ರಲ್ಲಿ ಇದನ್ನು ಸ್ಥಾಪಿಸಲಾಯಿತು. ಅಷ್ಟೇ ಅಲ್ಲ, ಇಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಕೂಡ ಸ್ಥಾಪಿಸಲಾಗಿದೆ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.